ಇವತ್ತಿನ ವಿಡಿಯೋದಲ್ಲಿ ನಾನು Piles ಆಗೋದಕ್ಕೆ ನಾರ್ಮಲಿ ಏನು ರೀಸನ್ ಇರುತ್ತೆ, ಹಾಗೆಯೇ ಅದರ ಸಿಂಪ್ಟಮ್ಸ್ಗಳು ಏನೇನಿರುತ್ತೆ, ಹಾಗೆಯೇ ಅದಕ್ಕೆ ಅದರ ಜೊತೆಯಲ್ಲಿ ಒಂದು ಸಿಂಪಲ್ ಮನೆಮದ್ದು ಏನು ಮಾಡ್ಬೋದು ನಾವು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ Piles ಸ್ಟಾರ್ಟ್ ಆಗೋದಕ್ಕೆ ತುಂಬಾ ರೀಸನ್ ಕೂಡ ಇರುತ್ತೆ. ನಮ್ಮ ಫುಡ್ ಹ್ಯಾಬಿಟ್ ಎಲ್ಲ ಕೂಡ ತುಂಬಾ ಒಂದು ಇಂಪಾರ್ಟೆಂಟ್ ರೀಸನ್ ಆಗಿರುತ್ತೆ. ಹಾಗೆಯೇ ಕೆಲವೊಬ್ಬರಿಗೆ ಮಲಬದ್ಧತೆ ಸಮಸ್ಯೆ ಇರುತ್ತೆ ಅಲ್ವಾ, ಡೈಜೆಷನ್ ಕರೆಕ್ಟಾಗಿ ಆಗಲ್ಲ, ಹಾಗೆಯೇ ಮಲಬದ್ಧತೆ ಇರುತ್ತೆ. ಸೊ ತುಂಬ ಟೈಮಿಂದ ಆ ಮಲಬದ್ಧತೆನ ಹಾಗೆ ಬಿಟ್ಟರೆ ಅದು ನೆಕ್ಸ್ಟ್ ಒಂದಿನ ಪೈಲ್ಸ್ಗೆ ಕೂಡ ಕಾರಣ ಆಗಬಹುದು. ಹಾಗೆಯೇ ಕೆಲವೊಬ್ಬರಿಗೆ ಇಂಡೈಜೆಷನ್ ಸಮಸ್ಯೆಯಿಂದ, ಅಜೀರ್ಣದಿಂದ ಪದೇ ಪದೇ ಲೂಸ್ ಮೋಷನ್ ಎಲ್ಲ ಕೂಡ ಆಗ್ತಾ ಇರುತ್ತೆ. ಇದು ಕೂಡ ಒಂದು ರೀತಿಯಲ್ಲಿ Piles ಆಗೋದಕ್ಕೆ ಅಥವಾ ಮೂಲವ್ಯಾಧಿ ಸ್ಟಾರ್ಟ್ ಆಗೋದಕ್ಕೆ ಒಂದು ರೀಸನ್ ಆಗಿರಬಹುದು. ಇನ್ನೊಂದು ಅಂತ ಹೇಳಿದರೆ ತುಂಬ ಖಾರವಾದ ಪದಾರ್ಥವನ್ನು ತಿನ್ನೋದು, ಹಾಗೆ ತುಂಬ ಮಸಾಲೆ ಪದಾರ್ಥ, ತುಂಬ ಎಣ್ಣೆಯಲ್ಲಿ ಕರೆದಿರೋ ತಿಂಡಿ ಅದನ್ನೆಲ್ಲ ತಿನ್ನೋದ್ರಿಂದ ಕೂಡ ನಮಗೆ ಮೋಷನ್ ಹೋಗೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ಬೋದು. ಹಾಗೇನೆ ಅದು ಮುಂದೆ ಒಂದಿನ ಮೂಲವ್ಯಾಧಿ ಥರ ಕೂಡ ಆಗಬಹುದು. ಇನ್ನೊಂದು ರೀಸನ್ ಅಂತ ಹೇಳಿದರೆ ತುಂಬ ಕಂಟಿನ್ಯೂಸ್ ಆಗಿ ಕೂತ್ಕೊಂಡೇ ಇರೋದು. ಇವಾಗಂತೂ ವರ್ಕ್ ಮಾಡೋರಿಗೆಲ್ಲ ಕಂಟಿನ್ಯೂಸ್ ಆಗಿ ಕೂತ್ಕೊಂಡೇ ಇರಬೇಕಾಗತ್ತೆ. ಸೊ ಈ ಥರ ಕಂಟಿನ್ಯೂಸ್ ಆಗಿ ಕೂತ್ಕೊಂಡಿರೋದು ಕೂಡ ಒಂದು ಪೈಲ್ಸ್ಗೆ ಒಂದು ರೀಸನ್ ಆಗಿರಬಹುದು. ಹಾಗೇನೆ ಇನ್ನು ಕೆಲವೊಬ್ಬರು ತುಂಬ ವೆಯ್ಟ್ ಎಲ್ಲ ಎತ್ತಬೇಕಾಗಿರುತ್ತೆ, ತುಂಬ ಭಾರ ಎತ್ತುತ್ತಾ ಇರ್ತಾರೆ. ಸೊ ಅಂಥವರಲ್ಲಿ ಕೂಡ ಇದು ಕಾಡಬಹುದು. ಇನ್ನೊಂದು ನಾರ್ಮಲಿ ಲೇಡೀಸಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಅವರ ಫುಡ್ಡಲ್ಲಿ ಚೇಂಜಸ್ ಇರ್ಬೋದು ಅಥವಾ ಅವರ ದೇಹದಲ್ಲಾಗುವಂತಹ ಚೇಂಜಸ್ಸಿಂದ ಕೂಡ ಇದು ಸ್ಟಾರ್ಟ್ ಆಗಬಹುದು. ನಮಗೆ ಮೂಲವ್ಯಾಧಿ ಅಥವಾ Piles ಇದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಕೆಲವೊಂದು ಸಿಂಪ್ಟಮ್ಸ್ಗಳು ನಮಗೆ ಕಾಣಿಸ್ಕೊಳ್ಳುತ್ತೆ ಆ್ಯಕ್ಚುಲಿ. ಸೊ ನಾರ್ಮಲ್ ಆಗಿ ಏನಂತ ಹೇಳಿದರೆ ಮೋಷನ್ ಹೋಗುವಾಗ ತುಂಬ ಹಾರ್ಡ್ ಇರೋದು, ತುಂಬ ನೋವಾಗೋದು, ಹಾಗೆಯೇ ಮೋಷನ್ ಜೊತೆಯಲ್ಲಿ ಬ್ಲಡ್ ಹೋಗೋದು, ಅದೇ ಅದಾದ ನಂತರ ಮೋಷನ್ ಎಲ್ಲ ಹೋದ್ಮೇಲೆ ಆ ಪ್ಲೇಸಲ್ಲಿ ತುಂಬಾ ಇಚ್ಚಿಂಗ್ ಸ್ಟಾರ್ಟ್ ಆಗೋದು, ಇದೆಲ್ಲವೂ ಕೂಡ Piles ಇರೋದರ ಸೂಚನೆ ಆಗಿರಬಹುದು. ಇವಾಗ ಮೂಲವ್ಯಾಧಿನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಸಿಂಪಲ್ ಮನೆಮದ್ದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಇದಕ್ಕೆ ಒಂದು ಲೋಟ ಆಗುವಷ್ಟು ಉಗುರು ಬೆಚ್ಚಗಿನ ನೀರು ಬೇಕಾಗುತ್ತೆ. ತುಂಬ ಬಿಸಿ ಇರುವಂತಹ ನೀರು ಬೇಡ. ಇದಕ್ಕೆ ಇವಾಗ ನಾವು ಇಂಗನ್ನು ಹಾಕಬೇಕು. ನೀವು ಪೌಡರ್ ಇಂಗಾದರೂ ಹಾಕ್ಬೋದು ಅಥವಾ ನಾರ್ಮಲ್ ಮಡ್ಡಿ ಇಂಗಂತ ಏನು ಕರಿತೀವಿ ನಾವು ಅದನ್ನು ಕೂಡ ಹಾಕ್ಬೋದು. ಸ್ವಲ್ಪನೇ ಸಾಕು, ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕ್ಕೊಳ್ಬಹುದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಉಗುರು ಬೆಚ್ಚಗಿನ ನೀರಲ್ಲಿ ಒಂದು ಚಿಟಿಕೆ ಇಂಗ್ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇಂಗು ಕರ್ಗೋ ತನಕ ಮಿಕ್ಸ್ ಮಾಡಿಕೊಂಡು ಅದನ್ನ ಕುಡಿಬಹುದು. ಇದನ್ನು ಪ್ರತಿದಿನ ಮಾಡೋದ್ರಿಂದ ಕೂಡ ಡೈಜೆಷನ್ ಸಮಸ್ಯೆ ಎಲ್ಲ ಇದ್ರೂ ಕೂಡ ದೂರ ಆಗುತ್ತೆ. ಹಾಗೇನೆ Piles ಪ್ರಾಬ್ಲಮಿಂದ ಕೂಡ ಹೊರಗೆ ಬರಬಹುದು. ನೋಡಿದ್ರಲ್ಲ, ಮೂಲವ್ಯಾಧಿ ಸಮಸ್ಯೆ ಅನ್ನೋದು ಎಷ್ಟು ಜನರನ್ನ ಕಾಡ್ತಾ ಇರುತ್ತೆ. ಅದಕ್ಕೆ ಸಿಂಪಲ್ ಆಗಿ ಒಂದು ಮನೆಮದ್ದು ಹೇಗೆ ಮಾಡೋದಂತ ತಿಳ್ಕೊಂಡ್ರಿ ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.